Hello friends, welcome back. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಸೊ ಇವತ್ತು ತುಂಬ ಬೇಗ ವೀಡಿಯೋ ಅಪ್ಲೋಡ್ ಮಾಡಿದ್ದೇನೆ, ಯಾಕಂದರೆ ಒಂದು ಆಲ್ರೆಡಿ ನಾನು ಮಾಡಿಟ್ಟಿದ್ದೊಂದು ವೀಡಿಯೋ ಇತ್ತು. ತಮ್ಮನೇಲಿ ನೋಡಿರ್ತೀರ ಏನು ರೆಸಿಪಿ ಆಗಿರೋದು ಅಂತ. ಹೌದು, ನೇವರಿ ಮಾಡ್ತಿದ್ದಾರೆ ಇವತ್ತು. ನನ್ನ ಅತ್ತೆ ಮಾಡ್ತಿರೋದು ಇದನ್ನು. ಆ್ಯಕ್ಚುಲಿ ಇವಾಗ ಹೇಗೆ ಮಾಡೋದಂತ ನೋಡುವ. ಮೊದಲಿಗೆ ಮೈದಾದಲ್ಲಿ ಆ್ಯಕ್ಚುಲಿ ಇದನ್ನು ಮಾಡುವುದು. ಮೈದಾ ಕಳಿಸ್ಬೇಕು. ನಾರ್ಮಲಾಗಿ ಹೇಗೆ ಏನು ಬ್ಯಾಟರ್ ಮಾಡ್ತಾರೆ ಅದೇ ಥರ ಗಟ್ಟಿಯಾಗಿ ಮಾಡಬೇಕು. ಆನಂತರ ಅದಕ್ಕೆ ಸ್ವಲ್ಪ ಯೆಲ್ಲೋ ಕಲರ್ ಆ್ಯಡ್ ಮಾಡಬೇಕು. ಯೆಲ್ಲೋ ಕಲರ್ ಯಾಕೆ ಆ್ಯಡ್ ಮಾಡ್ತಾರೆ ಅಂದರೆ, ನೇವರ್ ಆ್ಯಕ್ಚುಲಿ ಯೆಲ್ಲೋ ಕಲರಲ್ಲಿ ಇರುತ್ತೆ, ಮತ್ತು ಕಲರ್ ಹಾಕದಿದ್ರೆ ಅಷ್ಟೇನು ಚೆನ್ನಾಗಿ ಕಾಣಿಸೋದಿಲ್ಲ. ಸೊ ಅದಕ್ಕೆ ಇವಾಗ ಮೊದಲಿಗೆ ಗಟ್ಟಿಯಾಗಿ ಬ್ಯಾಟರ್ ರೆಡಿ ಮಾಡ್ಕೊಂಡಿದ್ದಾರೆ ಅತ್ತೆ. ಅದಾದ ನಂತರ ಈ ಥರ ನೋಡಿ ಅವರು ಏನು ರೌಂಡ್ ಶೇಪ್ ಮಾಡ್ತಿದ್ದಾರಲ್ವ, ಚಪಾತಿ ಟೈಪಲ್ಲಿ ಚಿಕ್ಕದಾಗಿ. ನನಗೆ ಆ್ಯಕ್ಚುಲಿ ಆ ವರ್ಡ್ ಬರ್ತಾ ಇಲ್ಲ ಹೇಗೆ ಹೇಳೋದಂತ. ಇದಕ್ಕೆ ಸ್ವಲ್ಪ ಜಾಸ್ತಿನೇ ಕೆಲಸ ಇದೆ. ಮೊದಲಿಗೆ ಬ್ಯಾಟರ್ ರೆಡಿ ಮಾಡಿ ಆಮೇಲೆ ಈ ಥರ ಚಿಕ್ಕ ಚಿಕ್ಕ ಬಾಲ್ಸ್ ಮಾಡಿಡಬೇಕು. ಆ ಬಾಲ್ಸ್ ಮಾಡಿದ ನಂತರ ಇವಾಗ ಇದನ್ನು ಏನು ಮಾಡ್ತಿದ್ದಾರೆ ಅಂದರೆ, ಚಪಾತಿ ಥರದೇ ನಾನು ಹೇಳಿದ್ನಲ್ವ, ರೌಂಡ್ ಶೇಪಲ್ಲಿ ಮಾಡ್ತಿದ್ದಾರೆ. ಚಿಕ್ಕ ಚಿಕ್ಕಾಗಿ ಮಾಡಬೇಕು, ಯಾಕಂದರೆ ಆ ಶೇಪಿಗೆ ಅದೊಂದು ಶೇಪರ್ ಇದೆ ನೇವರಿದ್ದು, ಅದಕ್ಕೆ ಬೇಕಾಗುವಷ್ಟು ಮಾತ್ರ ಮಾಡಿದರೆ ಸಾಕು. ತುಂಬ ಜಾಸ್ತಿ ಆದರೆ ಕೂಡ ಅದು ಪುನಃ ಮಾಡಲಿಕ್ಕಾಗುತ್ತೆ. ಅದೇ ನೋಡಿ, ನಮ್ಮ ಮನೆಯಲ್ಲೊಂದು ಬೆಕ್ಕು ಇದೆ, ಕಪ್ಪು ಬೆಕ್ಕು. ತುಂಬ ಪಾಪ ಅದು. ಇವಾಗ ಪ್ರೆಗ್ನೆಂಟ್ ಅಂತ ಅನಿಸುತ್ತೆ. ನಿಮ್ಮ ಮನೆಯಲ್ಲಿ ಇರ್ತದಲ್ವ ಬೆಕ್ಕು, ಇದ್ರೆ ಒಂಥರ ಖುಷಿನೇ. ನಾನು ಅತ್ತೆದ್ದು ಫ್ರೆಂಡಾಗಿ ಬಿಟ್ಟಿದ್ದೆ ಬೇರೆ ಅದು. ಅತ್ತೆ ಎಲ್ಲಿಗೆ ಹೋದರೂ ಕೂಡ ಮೀನೆಲ್ಲ ಕಟ್ ಮಾಡುವಾಗ ಅದರ ಹಿಂದೆಯೇ ಇರುತ್ತೆ. ಆ್ಯಕ್ಚುಲಿ ಇದನ್ನೇ ನಾವು ಮಾಡಿದ್ದು ಬೆಳಿಗ್ಗೆ ಬೇಗನೆ ಮಾಡಿದ್ದೇವೆ. ಸೊ ಅದರೊಟ್ಟಿಗೆ ನಮಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಕೂಡ ಆಗಬೇಕಲ್ವ, ಸೊ ಕಲ್ತಪ್ಪ ಮಾಡ್ತಿದ್ದೇನೆ. ಸೊ ಕಲ್ತಪ್ಪಕ್ಕೆ ಈರುಳ್ಳಿ ಬೇಕಾಗ್ತದಲ್ವ, ಈರುಳ್ಳಿ ಕಟ್ ಮಾಡಲಿಕ್ಕೆ ಇಟ್ಕೊಂಡಿದ್ದೇನೆ. ಇವಾಗ ಚಳಿ ಬೇರೆ, ಅದಕ್ಕೆ ಸ್ವೆಟರ್ ಬೇರೆ ಹಾಕ್ಕೊಂಡಿದ್ದೇನೆ ನಾನು. ಸೊ ಅದಾದ ನಂತರ ಮತ್ತೊಂದು ವಿಷಯ ಏನಂದರೆ, ಈ ನೇವರ್ ಯಾಕೆ ಮಾಡ್ತಿದ್ದಾರೆ ಅಂದರೆ, ನನ್ನ ಭಾವ ಇದ್ದಾರಲ್ವ, ಅವರು ಫಾರಿನಲ್ಲಿರೋದು, ಅವರ ಬ್ರದರ್ ಹೋಗುವವರಿದ್ದರು. ಸೊ ಅದಕ್ಕೋಸ್ಕರ ಅಲ್ಲಿ ಕಳಿಸುವಂತ, ಮತ್ತು ಇಲ್ಲಿಂದ ಅವರ ಪ್ರವಾಸಿಗರಿಗೆ ಏನಾದರೂ ಕಳಿಸಿದರೆ ತುಂಬ ಇಷ್ಟ ಆಗುತ್ತಲ್ವ. ಬಟ್ ಭಾವನಿಗಂತೂ ಸಿಹಿ ಏನಾದರೂ ಕೊಟ್ಟರೆ ತುಂಬ ಖುಷಿ ಆಗುತ್ತೆ ಅವರಿಗೆ. ಸೊ ಅದಕ್ಕೋಸ್ಕರ ಇವಾಗ ಎರಡು ಮಾಡಬೇಕು. ಮತ್ತೊಂದು ಯಾವುದು ಅಂತ ಲಾಸ್ಟಲ್ಲಿ ನಾನು ತೋರಿಸ್ತೇನೆ. ಅದಕ್ಕೋಸ್ಕರ ಬೆಳಿಗ್ಗೆ ಬೇಗನೆ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಇದರದ್ದು ಫಿಲ್ಲಿಂಗ್ ರಾತ್ರಿಯೇ ಮಾಡಿಟ್ಕೊಂಡಿದ್ರು. ಇದು ಸಿಹಿ ಫಿಲ್ಲಿಂಗ್, ಅಂದರೆ ಸ್ವೀಟ್. ಮೊದಲಿಗೆ ಏನು ಕೊಕೊನೆಟ್ ಹಾಕ್ಕೊಳ್ಬೇಕು. ಒಂದು ಕೊಕೊನೆಟ್ ಏನೋ ಹಾಕಿದ್ದಾರೆ ಅನಿಸುತ್ತೆ, ನನಗೆ ಗೊತ್ತಿಲ್ಲ, ಒಂದೂವರೆ ಏನೋ.
ಇದು ತುಂಬ ಸ್ವಲ್ಪ ಬಿಸಿ ಮಾಡಬೇಕು, ಯಾಕಂದರೆ ಮತ್ತೆ ಅದು ಕೆಟ್ಟೋಗ್ಬಾರ್ದಲ್ವ. ಅದಕ್ಕೆ ಅದರದ್ದು ವಾಟರ್ ಇದೆಯಲ್ವ, ಅದು ಹೋಗುವವರೆಗೂ ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು. ಅದಾದ ನಂತರ ಇದಕ್ಕೆ ಸಕ್ಕರೆ ಮತ್ತು ಕಪ್ಪು ಎಳ್ಳು, ಅದು ನಾನು ವೀಡಿಯೋದಲ್ಲಿ ಹಾಕಲಿಲ್ಲ. ಇದು ಮೂರು ಎಳ್ಳು, ಸಕ್ಕರೆ ಮತ್ತು ಏನು ತೆಂಗಿನಕಾಯಿ, ಇವಿಷ್ಟು ಮೂರು ಮೇಯ್ನಾಗಿ ಬೇಕಾಗಿರುವಂಥದ್ದು. ಅದಷ್ಟನ್ನು ಮಿಕ್ಸ್ ಮಾಡಿಟ್ಕೊಳ್ಬೇಕು. ನೋಡಿ, ಇದು ಇಲ್ದಿದ್ರೆ ನೇವರಿ ಆಗೋದಿಲ್ಲ ಅಂತ ನಾನೇನು ಹೇಳೋದಿಲ್ಲ, ಯಾಕಂದರೆ ಕೆಲವೊಬ್ಬರು ಕೈಯಲ್ಲೂ ಕೂಡ ಮಾಡ್ತಾರೆ. ಬಟ್ ಇದು ಅಂದರೆ ತುಂಬ ಈಸಿ ಆಗುತ್ತೆ, ಬೇಗನೂ ಕೆಲಸ ಆಗುತ್ತೆ. ಇದು ಆ್ಯಕ್ಚುಲಿ ತುಂಬ ಟೈಮ್ ಆಯಿತು, ನನ್ನ ನಾದಿನಿ ಇಲ್ಲಿಗೆ ತಗೊಂಡು ಬಂದಿದ್ದಂತೆ. ಸೊ ಅದು ಇದ್ದರೆ ತುಂಬ ಬೇಗಾಗಿ ಶೇಪ್ ಮಾಡಲಿಕ್ಕಾಗುತ್ತೆ. ಅತ್ತೆ ಶೀಟ್ ಮಾಡಿಕೊಟ್ಟಾಗೆ ನಾನು ಅದನ್ನು ಏನು ಇವಾಗ ಶೇಪ್ ಮಾಡ್ತಿದ್ದೇನೆ, ಯಾಕಂದರೆ ಒಟ್ಟಿಗೆ ಮಾಡಿದರೆ ತುಂಬ ಬೇಗ ಆಗುತ್ತಲ್ವ, ಅದಕ್ಕೆ. ನೋಡಿ, ಫಿಲ್ಲಿಂಗ್ ಇಲ್ಲಿ ರೆಡಿಯಾಗಿದೆ. ಆ್ಯಕ್ಚುಲಿ ಫಿಲ್ಲಿಂಗಿದ್ದು ನನಗೆ ವೀಡಿಯೋ ಮಾಡಲಿಕ್ಕಾಗಲಿಲ್ಲ, ಅವರು ನೈಟ್ ಬೇಗನೆ ಮಾಡಿಟ್ಟಿದ್ದರು. ಆಮೇಲೇನು ಇವಾಗ ಇದನ್ನು ಫಿಲ್ ಮಾಡಬೇಕು ಒಂದೊಂದಾಗಿ. ನೋಡಿ, ಇದು ಈ ಥರ ಬರ್ತದೆ, ತುಂಬ ಸ್ವೀಟಾಗಿರುತ್ತೆ ಇದು ಖಾಲಿ ತಿನ್ನಲಿಕ್ಕೇನೆ. ಇವಾಗ ಇದನ್ನು ಅದಕ್ಕೆ ಫಿಲ್ ಮಾಡಬೇಕು. ಅದು ಇಡಲಿಕ್ಕೆ ಮಾಡಿ ಇಡಬೇಕಲ್ವ, ಅದಕ್ಕೆ ನಾನು ಸ್ವಲ್ಪ ಪೇಪರ್ಸನ್ನೆಲ್ಲ ಹಾಕ್ತಿದ್ದೇನೆ, ಯಾಕಂದರೆ ಬಟ್ಟೆ ಹಾಕೋದಿಲ್ಲ. ಬಟ್ಟೆ ಏನಾದರೂ ಹಾಕಿದರೆ ಮತ್ತೆ ಅದು ಏನು ಫ್ರೈ ಮಾಡಿದ ನಂತರನೂ ಹಾಕ್ಲಿಕ್ಕೆ ಉಂಟಲ್ವ. ಸೊ ಈ ಥರ ನಾವು ಪೇಪರ್ಸನ್ನೆಲ್ಲ ಅಲ್ಲೇ ಹಾಕಿಬಿಡ್ತೇವೆ, ಅದಾದರೆ ತುಂಬ ಈಸಿಯಾಗಿ ಬಿಡುತ್ತೆ. ನೋಡಿ, ಇವಾಗ ನಾನು ಒಂದನ್ನು ಕರೆಕ್ಟಾಗಿ ತೋರಿಸ್ತೇನೆ, ಮತ್ತು ನಿಮ್ಗೆ ಗೊತ್ತಾಗ್ತದಲ್ಲ ಹೇಗೆ ಅಂತ. ಮೊದಲಿಗೆ ಅಚ್ಚು ಅಂತ ಹೇಳ್ತಾರೆ, ನೇವರಿ ಅಚ್ಚು ಹಾಗೆ ಅಲ್ವಾ ಹೇಳೋದು. ಅಡ್ಜಸ್ಟ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಹಾಂ, ಹಾಗೆ ನೆಕ್ಸ್ಟ್ ಇವಾಗ ನಾನೇನು ಆ ಅಚ್ಚಿಗೆ ಈ ಏನು ನಾವು ಶೀಟ್ ಮಾಡಿರ್ತೇವಲ್ವ, ಅದನ್ನು ಈ ಥರ ಇಟ್ಕೊಳ್ಬೇಕು. ನಾನು ಹೇಳಿದ್ನಲ್ಲ ಮೊದಲಿಗೇನೆ, ಅದು ಸ್ವಲ್ಪ ದೊಡ್ಡದಾಗಿದ್ದರೆ ಮತ್ತು ಅದು ಕೂಡ ಜಾಸ್ತಿ ಉಳಿತದೆ ಅಂತ ಒಂದು ಸ್ಪೂನಷ್ಟು ಇದಕ್ಕೆ ಹಾಕ್ಕೊಳ್ಬೇಕು, ಒಳಗೆ ಹಾಕಬೇಕು. ತುಂಬ ಜಾಸ್ತಿ ಇದ್ದರೆ ಈ ಥರ ಜಾಸ್ತಿ ಉಳೀತದೆ, ಚಿಕ್ಕದಾದರೆ ಕೂಡ ತುಂಬ ಕಷ್ಟ ಆಗ್ತದೆ, ಯಾಕಂದರೆ ಸೈಡಲ್ಲಿ ಬೇಗ ತೆಗಿಲಿಕ್ಕಾಗೋದಿಲ್ಲ. ನೋಡಿ, ಓಪನ್ ಮಾಡ್ತಿದ್ದೇನೆ. ಇದು ತೆಗೆಯುವಾಗಲೇ ಕೂಡ ಒಂಥರ ಚೆನ್ನಾಗಿ ಬರುತ್ತೆ ನೋಡಿ, ಶೇಪ್ ಕೂಡ ಬಂದಿದೆ. ನನಗೆ ಈ ಥರ ನೋಡುವಾಗಲೇ ತುಂಬ ಖುಷಿಯಾಗುತ್ತೆ. ಹೀಗೆ ಒಂದೊಂದು ಥರ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಬಟ್ ಅದರಲ್ಲಿ ಒಂದು ಫಾಲ್ಟ್ ಏನಂದರೆ ಹಾಗೆ ಸ್ವಲ್ಪ ಉಳೀತದೆ ಅಂತ, ಬಟ್ ಬೇರೇನಿಲ್ಲ, ತುಂಬ ಈಸಿ ಮಾಡಲಿಕ್ಕೆ. ನೋಡಿ, ಪೌಡರ್ ಸ್ವಲ್ಪ ಇದೆ, ಅದನ್ನೆಲ್ಲ ತೆಗಿತಿದ್ದೇನೆ. ಆ್ಯಕ್ಚುಲಿ ಬಕ್ರೀದ್ ಹಬ್ಬಕ್ಕೆಲ್ಲ ನಾವು 2 ದಿನ ಮುಂಚೆ ಇಲ್ಲಿ ಮಾಡ್ತಿದ್ರು ಅತ್ತೆ, ಅದನ್ನೇ ಫಾಲೋ ಮಾಡ್ಕೊಂಡು ಬರ್ತಿದ್ದಾರೆ. ಏನು ಇದು ಮಾಡಿದರೆ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ, ಎಲ್ಲರೂ ಬಂದು ತಿಂದು ಹೊಗಳಿ ಹೋಗ್ತಾರೆ, ಅಷ್ಟು ತುಂಬ ಚೆನ್ನಾಗಾಗುತ್ತೆ ಇದು. ಒಂಥರ ಸ್ವೀಟ್ ಅಲ್ವಾ, ಎಲ್ಲರೂ ಮಾಡೋದಿಲ್ಲ, ಮತ್ತು ನಮ್ಮ ಕೆಲವೊಬ್ಬರು ಮಾಡ್ತಾರೆ, ಬೆರಳೆಣಿಕೆಯಷ್ಟು ಮಾತ್ರ ಜನರು ಮಾಡೋದು. ಅಂದರೆ ಇವರಿಗೆ ಮಾಡೋದಂದರೆ ತುಂಬ ಇಷ್ಟ. ಇವಾಗ ನನಗೂ ಕೂಡ ಇದು ಅಭ್ಯಾಸ ಆಗಿಬಿಟ್ಟಿದೆ, ಮೊದಲಿಗೆ ಸ್ವಲ್ಪ ನೋಡ್ತಿದ್ದೆ ಅಷ್ಟೇ.
ಸೊ ಹಾಗೆ ಅವರು ಶೀಟ್ ಮಾಡ್ತಿದ್ದಾಗೆ ನಾನು ಫಿಲ್ಲಿಂಗ್ ಮಾಡ್ತಾಯಿದ್ದೆ, ಫಿಲ್ಲಿಂಗ್ ಫುಲ್ ಮಾಡ್ತಾಯಿದ್ದೆ ಅಷ್ಟೇ. ಸೊ ಹೀಗೆ ಒಂದೊಂದು ಮಾಡಿ ಇಡಬೇಕು. ಎಲ್ಲನೂ ಮಾಡಿದ ನಂತರ ಒಟ್ಟಿಗೆ ಫ್ರೈ ಮಾಡಬೇಕಾಗುತ್ತೆ. ಗೊತ್ತಾಯ್ತಲ್ವ ಹೀಗೆ ಹೇಗೆ ಅಂತ? ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಬಕ್ರೀದ್ ಟೈಮಲ್ಲಾಗಲಿ ಇಲ್ಲ ಪ್ರವಾಸಿಗರಿಗಾಗಲಿ, ಅಂದರೆ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರೆಲ್ಲ ಫಾರಿನರ್ಸ್ ಇರ್ತಾರೆ ಅವರಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಅವರು ಏನು ಸಿಗೋದಿಲ್ಲ ಅವರಿಗೆ, ಯಾವಾಗಲಾದರೂ ನಮ್ಮ ಈ ಕಡೆಯಿಂದ ಏನಾದರೂ ಕೊಟ್ಟರೆ ತುಂಬ ಇಷ್ಟ ಆಗುತ್ತೆ. ಕೆಲವೊಬ್ಬರು ಕೊಡ್ತಾರೆ ಅಂತ ಅಂದ್ಕೊಳ್ತೀನಿ ನಾನು, ಕೊಡದೇ ಇರುವವರಿಗೆ ನಾನು ಹೇಳಿದ್ದು ಅಷ್ಟೇ. ಸೊ ಫೈನಲಿ ನೋಡಿ, ತುಂಬ ಚೆನ್ನಾಗಿ ಕಾಣ್ತಾ ಇದೆಯಲ್ವ ಮಾಶಾಲ್ಲ. ಇವಾಗ ಸ್ವಲ್ಪ ಮಾಡ್ಕೊಂಡಿಟ್ಟಿದ್ದೇನೆ. ಆವಾಗಲೇ ನಮ್ಮ ಒಂದು ಕಡೆಯಲ್ಲಿ ನಮ್ಮದು ಬ್ರೇಕ್ಫಾಸ್ಟ್ ಕೂಡ ಆಗ್ತಿದೆ, ಕಲ್ತಪ್ಪ. ನಾನು ಫ್ರೈ ಮಾಡೋಕ್ಕೆ ಹೋಗೋದಿಲ್ಲ, ಯಾಕಂದರೆ ನಾನು ಫ್ರೈ ಮಾಡೋಕ್ಕೆ ಹೋದರೆ ಅದು ಸ್ವಲ್ಪ ಕಾಯ್ತದೆ, ಇಲ್ಲ ಜಾಸ್ತಿ ಕಾಯುವುದಿಲ್ಲ, ಆ ಥರ ಏನಾದರೂ ಆದರೆ ಕಷ್ಟ. ಅದಕ್ಕೆ ಈ ಥರದ್ದೆಲ್ಲ ಮಾಡುವಾಗ ನಾನು ಅದನ್ನು ಫ್ರೈ ಮಾಡೋಕ್ಕೆ ಹೋಗೋದಿಲ್ಲ, ಅದು ಅತ್ತೆನೇ ಮಾಡ್ತಾರೆ. ನಾನು ಜಸ್ಟ್ ಈ ಥರ ಎಲ್ಲ ಫಿಲ್ ಮಾಡಿಟ್ಕೊಂಡಿದ್ದೇನೆ. ಸ್ವಲ್ಪ ಮಾಡಿಕೊಂಡಾಗಲೇ ವೀಡಿಯೋ ಮಾಡಿಕೊಂಡು ಇನ್ನೂ ಕೂಡ ಇದೆ. ಸೊ ಅತ್ತೆ ಫ್ರೈ ಮಾಡ್ತಿದ್ದಾರೆ ಇವಾಗ. ತುಂಬ ಜಾಸ್ತಿನೂ ಹಾಕಿದರೆ ಬೇಗ ಬೇಗ ಆಗ್ತದೆ ಅಲ್ವಾ ಅಂತ ನೋಡಿ ಈ ಥರ ಒಂದೊಂದನ್ನೇ ಹಾಕ್ಕೊಳ್ಬೇಕು. ಮತ್ತೆ ಹೇಳಿದ್ನಲ್ವ, ಆ ಸೈಡಲ್ಲಿ ಸ್ವಲ್ಪ ಗ್ಯಾಪ್ ಇದ್ದರೆ ಅದು ಎಲ್ಲ ಅದರಲ್ಲಿ ಆಯಿಲಲ್ಲಿ ಕರಗಿ ಹೋಗ್ತದೆ. ಸ್ವಲ್ಪ ಓಪನ್ ಆದರೆ ಮತ್ತೆ ಎಲ್ಲನೂ ಹೊರಗೆ ಬರ್ತದೆ ಅದು. ಬಟ್ ಇಲ್ಲಿ ಆ ಥರ ಏನು ಆಗಲಿಲ್ಲ, ಜಸ್ಟ್ ಹೇಳಿದೆ. ಅದಕ್ಕೆ ಕರೆಕ್ಟಾಗಿ ಅದನ್ನು ಫೋಲ್ಡ್ ಮಾಡ್ಕೊಳ್ಬೇಕು. ಮತ್ತು ಜಾಸ್ತಿ ಫಿಲ್ಲಿಂಗ್ ಹಾಕಿದರೂ ಕೂಡ ನೋಡಿ ಅಷ್ಟೇ ಈ ಥರ ನಿಲ್ತದೆ. ಡೀಪ್ ಫ್ರೈ ಏನು ಮಾಡಬೇಕು ಅಂತ ಇಲ್ಲ, ಒಂದು ಸ್ವಲ್ಪ ಫ್ರೈ ಆದರೆ ಸಾಕು, ಬೇಗ ಅದು ಕಾಯ್ತದೆ ಅಲ್ವಾ. ಸೊ ಹಾಗೆ ಯಾಕೆ ಬೆಳಿಗ್ಗೆನೆದು ಮಾಡಿದ್ದೇವೆ ಅಂದರೆ ಈವ್ನಿಂಗ್ ಆಗುವಾಗ ಕೊಡಬೇಕು, ಅವರು ನಾಳೆ ಹೋಗ್ತಾರೆ ಅಂತ ಹೇಳಿದರು. ಸೊ ಬೇಗ ಆಗಬೇಕಲ್ವ, ಬಿಸಿನೂ ಇರುತ್ತೆ, ಅದಕ್ಕೆ ಬೆಳಿಗ್ಗೆನೆ ಮಾಡೋಕ್ಕೆ ನಿಂತಿದ್ದೇವೆ. ಇದು ಮಾಡೋಕ್ಕೆ ನಿಂತರೆ ಒಂದು 1 ಅವರ್ 2 ಅವರ್ ಏನೋ ಆಗುತ್ತೆ ಅದಕ್ಕೆ. ಸೊ ನೋಡಿ ಇವಾಗ ಫ್ರೈ ಮಾಡಿ ಆಯಿತು, ಸ್ವಲ್ಪ ಫ್ರೈ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಏನು ಕ್ರಿಸ್ಪಿ ಕೂಡ ಆಗಿರ್ತದೆ. ಒಂದು 3 ಡೇಸ್ ಇಟ್ಟರು, ಜಾಸ್ತಿ ದಿನ ಇಟ್ಟರೂ ಕೂಡ ಕ್ರಿಸ್ಪಿನೇ ಸ್ವಲ್ಪ ಇದಾಗ್ತದೆ. ಮತ್ತು ಇದು ಅವಾಗವಾಗ ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತಲ್ವಾ. ಹಾಗೆ ಮತ್ತು ಸ್ವೀಟ್ ತುಂಬ ಇಷ್ಟ ಇರೋರಿಗಾದರೆ ಇದು ತುಂಬ ಇಷ್ಟ ಆಗುತ್ತೆ. ಮತ್ತು ಏನು ಈ ಸಂಕ್ರಾಂತಿ ಏನೋ ಯುಗಾದಿ ನನಗೆ ಗೊತ್ತಿಲ್ಲ ಸರಿಯಾಗಿ, ಆ ಟೈಮಲ್ಲೆಲ್ಲ ಈ ನೇವರಿ ಎಲ್ಲ ತುಂಬ ಜಾಸ್ತಿಯಾಗಿ ಮಾಡ್ತಾರೆ ಅಲ್ವಾ, ಗೊತ್ತಿಲ್ಲ. ಸೊ ಇವಾಗ ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಮಾಡುವಾಗಲೇ ನಾನೊಂದನ್ನು ತಿಂದೆ, ಟೇಸ್ಟಿಯಾಗಿತ್ತು. ಸೊ ಇನ್ನು ಇದನ್ನು ಪ್ಯಾಕ್ ಮಾಡಿ ಇಟ್ಕೊಳ್ಬೇಕು, ಯಾಕಂದರೆ ಸಂಜೆ ಮಾವ ಕೊಂಡೋಗ್ತೇನೆ ಅಂತ ಹೇಳಿದರು.
ಸ್ವಲ್ಪ ನಮಗೂ ಕೂಡ ಇಟ್ಕೊಂಡಿದ್ದೇವೆ, ಸಂಜೆ ಆಗುವಾಗ ತಿನ್ನಲಿಕ್ಕೆ ತುಂಬ ಟೇಸ್ಟಿ. ಸೊ ಅದು ಮಾಡಿದ ನಂತರ ನಾವು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ವಿ. ಫಿಶ್ ಕರಿ ಮತ್ತು ಕಲ್ತಪ್ಪ ಇತ್ತು, ತುಂಬ ಹಸಿವಾಗ್ತಿತ್ತು, ಬೆಳಿಗ್ಗೆನೇ ನಿಂತಿದ್ದೀಯಲ್ವಾ. ಆಮೇಲೆ ನಾನು ಮತ್ತು ಅತ್ತೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಕೆಲಸ ಎಲ್ಲ ಮಾಡಿಕೊಂಡೆ. ಅದಾದ ನಂತರ ಇನ್ನೊಂದು ನಾನು ಹೇಳಿದ್ನಲ್ವ, ಏನು ಗೊತ್ತಾ, ಅದು ಚಟ್ಟಿ ಪತ್ತಿರಿ. ಆ್ಯಕ್ಚುಲಿ ವಡೆ ಅಂತ ಹೇಳ್ತಾರೆ, ಚಟ್ಟಿ ಪತ್ತಿರಿ ಅಂತಲೂ ಹೇಳ್ತಾರೆ. ವಡೆ ಅಂತ ಜಾಸ್ತಿಯಾಗಿ ಯೂಸ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೇನೆ. ಇದು ಕೂಡ ಕಳಿಸ್ಲಿಕ್ಕೆ ಉಂಟು. ಇದು ಆ್ಯಕ್ಚುಲಿ ನಾನು ಲಾಸ್ಟ್ ವ್ಲಾಗಲ್ಲಿ ಹಾಕಿದ್ದೇನೆ. ಇದು ಕೂಡ ಆಗಿ ತುಂಬ ಲೇಟ್ ಆಗುತ್ತೆ ಮಾಡುವಾಗ ಕಷ್ಟ ಆದರೂ ಕೂಡ ಮತ್ತು ತಿನ್ನಲಿಕ್ಕೆ ಟೇಸ್ಟಿ. ಇದು ನಾನು ಆ್ಯಕ್ಚುಲಿ ತೋರಿಸೋದಿಲ್ಲ, ಗೊತ್ತುಂಟು, ನೋಡದೇ ಇರುವವರು ನನ್ನ ವ್ಲಾಗಲ್ಲಿ ನೋಡಿ, ನಿಮಗೆ ಸಿಗುತ್ತೆ ಚಟ್ಟಿ ಪತ್ತಿರಿ ಅಂತ ಸರ್ಚ್ ಮಾಡಿ. ಇವಾಗ ಇದನ್ನು ಅದೇ ಥರ ಅವರು ಏನು ಬ್ಯಾಟರ್ ಮಾಡಿ ಬಾಲ್ಸ್ ಎಲ್ಲ ಮಾಡಿದ ನಂತರ ಈ ಥರ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಬೇಕು. ಶೇಪ್ ಮಾಡಿಕೊಂಡು ಆಮೇಲೆ ಫ್ರೈ ಮಾಡುವುದು, ಇದಿಷ್ಟೇ. ಜಾಸ್ತಿ ಏನು ನಾನು ಈ ವಿಡಿಯೋ ಮಾಡಲಿಲ್ಲ, ಯಾಕಂದರೆ ನೋಡಿದ್ದೆ ಮತ್ತೆ ನೋಡೋದು ಬೇಡ ಅಂತ. ಬೇಕು ಅಂದರೆ ಹೇಳಿ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೇನೆ. ಇವಾಗ ಇದನ್ನು ಕೂಡ ಫ್ರೈ ಮಾಡ್ಕೊಂಡಿದ್ದಾರೆ. ಇದು ಏನು ಮಧ್ಯಾಹ್ನ ಮಾಡಿದ್ದೇವೆ. ಮಧ್ಯಾಹ್ನ ಮಾಡಿ ಸಂಜೆ ಒಳಗಾಗುವಾಗ ಎಲ್ಲನೂ ಆಗಿದೆ. ಸೊ ಇದಿಷ್ಟು ಈ ವ್ಲಾಗಲ್ಲಿ ಸ್ಪೆಷಲ್ ಆಗಿ ಮಾಡಿದ್ದು, ತುಂಬ ಚೆನ್ನಾಗಿತ್ತು ಇದು ಕೂಡ. ಮತ್ತೇನು ಸ್ಪೆಷಲ್, ಏನು ಥರ್ಸ್ಡೇ ರಂಜಾನ್ ಅಂತ ಫೈನಲ್ ಆಗಿದೆಯಲ್ವಾ. ಒಳ್ಳೆ ದಿನ ಬರ್ತಿದೆ, ಒಳ್ಳೆ ಟೈಮಲ್ಲಿ ಒಳ್ಳೆಯದನ್ನೇ ಮಾಡುವ, ಎಲ್ರಿಗೂ ಒಳ್ಳೆಯದನ್ನೇ ಬಯಸುವ. ಇವಾಗ ರಂಜಾನಲ್ಲಿ ಕಿಟ್ಟೆಲ್ಲ ಕೊಡ್ತಿದ್ದಾರೆ. ಕಿಟ್ ಕೊಡುವಾಗ ನಾವು ಈ ಥರ ಬೇರೆಯವರಿಗೆ ಕೊಡುವುದಕ್ಕೂ ಮುಂಚೆನೂ ನಮ್ಮ ಫ್ಯಾಮಿಲಿಯಲ್ಲಿ ಯಾರು ಕೂಡ ಇಲ್ಲದೇ ಇರೋರು ಇರ್ತಾರೆ, ಅವರಿಗೂ ಕೂಡ ಕೊಟ್ಟರೆ ತುಂಬ ಒಳ್ಳೆಯದಲ್ವಾ. ಹಾಗೆ ತುಂಬ ಒಳ್ಳೆಯ ರೀತಿಯಲ್ಲಿ ರಂಜಾನನ್ನು welcome ಮಾಡುವ, ಒಳ್ಳೆಯ ರೀತಿಯಲ್ಲಿ ಹೋಗಲಿ ನಮಾಜ್ ಹಾಗೆ ಕುರ್ಆನ್ ಇದೇ ರೀತಿಯಲ್ಲಿ ನಮ್ಮದು ಕೂಡ ರಂಜಾನ್ ಕಳೆಯುವ ಅಂತ ನಾನು ಹೇಳ್ತಿದ್ದೇನೆ. ಎಲ್ಲ ಇನ್ನೂ ಕೂಡ ರಂಜಾನಲ್ಲಿ ವ್ಲಾಗ್ ಮಾಡಬೇಕು ಅಂತ ಇದೆ, ನೋಡುವ ಏನೆಲ್ಲ ಆಗುತ್ತೆ ಅಂತ. ಸೊ ಅಗೇನ್ ದೇವರೆಲ್ಲರನ್ನು ಒಳ್ಳೇದು ಮಾಡಲಿ. ಈ ವಿಡಿಯೋ ಇಷ್ಟ ಆದರೆ ಆದಷ್ಟು ಶೇರ್ ಮಾಡಿ, ವಾಚ್ ಮಾಡಿ. Thank you, bye.